ಸರ್ ಸಮಸ್ತ ನಾಡಿನ ಜನತೆಗೆ ನಮಸ್ಕರಿಸುತ್ತಾ ಯಾಕಂದರೆ ಇದೇ ತಿ ಇದೇ ದಿನಾಂಕ ಇಪ್ಪತ್ತೈದನೇ ತಾರೀಕು ನಮ್ಮ ಸವಿತಾ ಮಹರ್ಷಿ ಜಯಂತಿ ನಮ್ಮ ಕುಲದೇವರು ಸವಿತಾ ಮಹರ್ಷಿ ಜಯಂತಿ ಇದೇ ಇಪ್ಪತ್ತೈದನೇ ತಾರೀಕು ಇದೆ ರವಿವಾರ ಇದ್ದ ಕಾರಣ ಕೆಲವು ಸರ್ಕಾರಿ ಕಚೇರಿಗಳು ಶಾಲಾ ಕಾಲೇಜುಗಳಲ್ಲಿ ಆಚರಿಸಲ್ಲ ಯಾಕಂದರೆ ಆ ಥರ ಒಂದು ಇದು ಮಾಡ್ತಾರೆ ನೆಗ್ಲಿಜಿಬಲ್ ಮಾಡ್ತಾರೆ ಅದಕ್ಕೋಸ್ಕರ ಕಡ್ಡಾಯವಾಗಿ ಜಿಲ್ಲಾಡಳಿತಕ್ಕೆ ನಾವೇನು ಹೇಳ್ತಾ ಇರಬೇಕಂದ್ರೆ ಹೇಳ್ತಾ ಇದೀವಿ ಅಂದರೆ ನಮ್ಮ ಮನವಿ ನಮ್ಮ ಸವಿತಾ ಸಮಾಜದ ಮನವೇನು ಮಾಡ್ತಾ ಇದೀವಿ ಅಂದರೆ ಕಡ್ಡಾಯವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡಬೇಕು ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ನಂತರ ಶಾಲಾ ಕಾಲೇಜುಗಳಲ್ಲಿ ಶ್ರೀ ಸವಿತಾ ಮಹರ್ಷಿಯವರ ಒಂದು ಚರಿತ್ರೆ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಮತ್ತು ಪ್ರತಿಯೊಬ್ಬ ಹುಡುಗರಿಗೂ ನಮ್ಮ ಮಹರ್ಷಿಯವ್ರದ್ದು ಒಂದು ಚರಿತ್ರೆ ಗೊತ್ತಾಗಬೇಕು ಎಲ್ಲರೂ ತಿಳಿಬೇಕು ಅದಕ್ಕೋಸ್ಕರ ಆಯಾ ಶಾಲಾ ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆ ಭಾಷಣ ಸ್ಪರ್ಧೆ ಅರ್ಪಣೆ ಮಾಡಿ ಅದು ಒಂದು ಅದ್ಭುತವಾಗಿ ಒಂದು ಚರಿ ಒಂದು ಜಯಂತೋತ್ಸವ ಆಚರಣೆ ಮಾಡಬೇಕು ನಂತರ ನಾವು ಪ್ರಥಮ ವರ್ಷ ಒಂದೇ ವರ್ಷದ ಒಂದು ಮಹರ್ಷಿ ದೇವಸ್ಥಾನದ ಒಂದು ವಾರ್ಷಿಕೋತ್ಸವ ಇದೆ ಇದೇ ನೆಹರು ನಗರದಲ್ಲಿ ಒಂದು ವರ್ಷ ಆಗ್ತದ ರಥಸಪ್ತಮಿ ಟು ರಥಸಪ್ತಮಿ ವಿಶೇಷವಾಗಿ ಪೂಜೆ ಹಮ್ಮಿಕೊಂಡಿದ್ವಿ ಕಲಬುರಗಿ ಜನತೆಗೆ ಮತ್ತು ಇಡೀ ಕರ್ನಾಟಕ ಜನತೆಗೆ ಎಲ್ಲರಿಗೂ ಒಂದು ಆಹ್ವಾನವಿದೆ ಯಾಕಂದ್ರೆ ನಮ್ಮ ಕಲಬುರಗಿಯಲ್ಲಿ ಸ್ಥಾಪನೆ ಆಗಿದೆ ಎಲ್ಲ ನಮ್ಮ ಎಲ್ಲ ನಮ್ಮ ಕುಲಬಾಂಧವರ ಒಂದು ಸಹಕಾರದಿಂದ ಕಲಬುರಗಿ ಜಿಲ್ಲೆ ಕುಲಬಾಂಧವರ ಸಹಕಾರದಿಂದ ಒಂದು ಆಗಿದೆ ದೇವಸ್ಥಾನ ಒಂದು ದೇವರ ಆಶೀರ್ವಾದದಿಂದ ಎಲ್ಲರೂ ಸುಖ ಸಮೃದ್ಧಿ ಶಾಂತಿಯಿಂದ ಚೆನ್ನಾಗಿದ್ದೀವಿ ನಂತರ ನಾವು ಸವಿತಾ ಸಮಾಜದ ವತಿಯಿಂದ ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಕಚೇರಿಗಳಲ್ಲಿ ಎಲ್ಲಿ ಭಾವಚಿತ್ರ ಇಲ್ಲ ಅವ್ರಿಗೆ ನಾವು ಉಚಿತವಾಗಿ ಕೊಡ್ತಾ ಇದೀವಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಕೂಡ ನಂಬರ್ ಕೊಟ್ಟಿದ್ದೀವಿ ಮತ್ತೆ ತಾವೆಲ್ಲ ನಮ್ಮ ಸಮಾಜ ಜೊತೆ ಇಂದಿನೂ ಇದ್ದರೆ ಮುಂದೂ ಇದ್ದರೆ ನನ್ನ ಅವಧಿ ಜಿಲ್ಲಾಧ್ಯಕ್ಷ ಅವಧಿ ಮುಗಿತದ ಮುಂದಿನ ಜಿಲ್ಲಾಧ್ಯಕ್ಷರಾಗಿ ನಾವು ಶಂಕರ್ ಕಳವ್ರಿಗೆ ನಾವು ಅಧಿಕಾರ ಹಸ್ತಾಂತರ ಮಾಡ್ತೀವಿ ನನ್ನ ಉದ್ಯೋಗ ವಿಭಾಗೀಯ ಇರ್ತೀನಿ ನಾನು ಹೆಂಗಿದ್ದೆ ನಾನು ಸಹಕಾರ ಮಾಡಿರಿ ಮುಂದೂ ಎಲ್ಲರಿಗೆ ಸಹಕಾರ ಮಾಡಿರಿ ಅವ್ರ ಜೊತೆಗೆ ನಾನು ಇರ್ತೀನಿ ಇವರೆಲ್ಲ ನಮ್ಮ ಮಂಡಲ ಅಧ್ಯಕ್ಷರುಗಳು ಎಲ್ಲ ಮಂಡಲದಾಗ ಎಲ್ಲ ಮಂಡಲ ನಮ್ಮ ಅಂಬೂರ್ ರೋಜ ಅಣ್ಣ ಬಸವರಾಜವರು ಜಿಯವರಿಗೆ ಅಧ್ಯಕ್ಷರಾದ ರೀ ಅಂಬೂರು ರೋಜಾ ನಮ್ಮ ಚಂದ್ರು ಗೋಗಿ ಬಿಲಾಲಾಬಾದ್ ಮಂಡಲ ಅಧ್ಯಕ್ಷರು ಸೂರ್ಯಕಾಂತ್ ಬಂಡವರು ಗಂಜದವ್ರದ ನಮ್ಮ ಹಿರಿಯರಾದ ಅಂಬರೇಶ್ ಮಂಗಲ್ಗಿ ಅಣ್ಣ ಅದಾರ ರವಿ ಅಣ್ಣ ಅದಾರ ಶರಣು ಅಣ್ಣ ಅದಾರ ಮಲ್ಲಿಕಾರ್ಜುನ ದಮ್ಮೂರದಾರ ಪುಣ್ಯಕ್ ಅದಾರ ಇವರೆಲ್ಲರೂ ನಮ್ಮ ಒಂದು ಸಮಾಜದ ಶಕ್ತಿ ಇದ್ದಂಗೆ ಅದ ನೀವೆಲ್ಲ ಹಿಂದಿನ ಹಿಂದೂ ಸಹಕಾರ ಇದ್ರೆ ಮುಂದೂ ಸಹಕಾರ ಇರಬೇಕು ಇದೇ ರೀತಿ ತಮ್ಮಿಂದ ನಮ್ಮ ಒಂದು ಸಮಾಜಕ್ಕೆ ಒಂದು ಶಕ್ತಿ ಇದ್ದಂಗೆ ಅದ ಹಲವಾರು ಬೇಡಿಕೆಗಳು ಈಡೇರವಾ ಮುಂದೂ ಈಡೇರ್ತಾವ ಹೇಳಿ ನಿಮ್ಮೆಲ್ಲ ಆಶಿಸ್ತಾ ಇರತ್ತೆ ನಮಸ್ಕಾರ ನಮಸ್ಕಾರ ಈಗಾಗಲೇ ನಮ್ಮ ವಿಭಾಗೀಯ ಕಾರ್ಯದರ್ಶಿಗಳಾದಂಥ ಆನಂದ್ ವಾರೀಕ್ ಅವರು ಭಾಳಷ್ಟು ಹೇಳಿದ್ದಾರೆ ಸಮಾಜದ್ದು ನಮ್ಮ ಸವಿತಾ ಸಮಾಜದ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವವನ್ನು ಇದೇ ಇಪ್ಪತ್ತೈದು ತಾರೀಕು ಸಂಡೆ ರವಿವಾರ ಬಂದಿದೆ ಆದ ಕಾರಣ ನಮ್ಮ ಸಮಾಜದ ಜನರಿಗೆ ಅವತ್ತು ಸಂಡೇ ಕಾರ್ಯಕ್ರಮದಲ್ಲಿ ವಿಧಾನಸೌಧದಲ್ಲಿ ಕೇಸಿ ಪೂಜಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ್ಬರ್ತೇವು ಆದರೆ ಮುಂದಿನ ಒಂದು ದಿನವನ್ನು ಟೈಮ್ ಕೇಸಿ ಒಂದು ಅಭಪೂರ್ವಕವಾಗಿ ಜಯಂತ್ಯೋತ್ಸವವನ್ನು ಮಾಡಬೇಕಂತೇಳಿ ನಾವೆಲ್ಲರೂ ಹನ್ನುಕೊಂಡಿದ್ದೇವೆ ಅದಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಇವತ್ತನ ಕರೆ ಇವ ಇವತ್ತಿನ ಮೀಟಿಂಗ್ ಕರೆದು ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿಕೊಂಡು ಒಂದು ಚರ್ಚೆ ಮಾಡಿ ಒಂದು ಒಂದು ಜಯಂತ್ಯೋತ್ಸವ ಸಮಯವನ್ನು ನಿಗದಿಪಡಿಸಿಕೊಂಡು ಈಗಾಗಲೇ ಅನ್ಕರೆ ಎಲ್ಲ ಸರ್ಕಾರಿ ಶಾಲೆಗಳಾಗಿರೋದು ಎಲ್ಲ ಸರ್ಕಾರಿ ಕಚೇರಿಗಳಾಗಿರೋದು ಎಲ್ಲ ಅಲ್ಲಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಗ್ಯಾರ ಭಾಳಷ್ಟು ಅಲ್ಲಿ ಅದಕ್ಕಾಗಿ ನಿನ್ನೆ ನಾನೇ ಖುದ್ದಾಗಿ ಜಿಲ್ಲಾ ಅಧ್ಯಕ್ಷರ ಹಾಕಿಸಿ ಎಲ್ಲ ಕಮಿಷನರ್ ಆಫೀಸ್ಗ ಡಿ ಸಿ ಆಫೀಸ್ಗ ಇಲ್ಲಿ ಗೋರ್ವ ಗೋರ್ಮೆಂಟ್ ಮಹಾನಗರ ಪಾಲಿಕೆಗೆ ಎಲ್ಲ ಗೋರ್ಮೆಂಟ್ ಆಫೀಸರ್ ಹೋಗಿ ಕೆಲಸ ಕರೆ ಮನವಿ ಕೊಟ್ಟು ಬಂದಿನಿ ಯಾಕಂತಂದ್ರೆ ಜಯಂತ್ಯತ್ಸವನೂ ಸಣ್ಣ ಸಮಾಜ ಅಂತೇಳಿ ಯಾರೂ ಗಮನಕ್ಕೆ ತೊಂಬಲ್ಲ ಇರೋ ಅದಕ್ಕೆ ತಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಕೊಂಡು ಈ ಸಮಾಜವನ್ನು ಇನ್ನೂ ಎತ್ತರಕ್ಕಾಗಿ ತೋರಿಸುವಂಥ ಕೆಲಸ ತಾವು ಮಾಡಬೇಕು ಯಾಕೆ ಈ ಮಾತು ಹೇಳ್ತೀನಪ್ಪಂದ್ರು ತಮ್ಮ ಮಾಧ್ಯಮದ ಮಿತ್ರರ ಒಂದು ಪತ್ರಿಕೆ ಆಗಿರೋದು ಏನೇ ಆಗಿರೋದು ನಿಮ್ಮ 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 ಪತ್ರಿಕೆಗಳು ನಾವು ಅತಿ ಹೆಚ್ಚಾಗಿ ನಮ್ಮ ಜನದ ನಮ್ಮ ಜನರು ಪ್ರಚಾರವನ್ನು ಮಾಡುವಂಥ ಕೆಲಸ ನಮ್ಮ ದುಕಾನಗಳಲ್ಲಿ ಆಗ್ತದೆ ಹೆಚ್ಚಿಗೆ ಅದಕ್ಕೆ ನೀವು ಕೂಡ ನಮ್ಮ ಸಣ್ಣ ಸಮಾಜ ಅದಕ್ಕೆ ನೀನು ಹೆಚ್ಚಿಗೆ ಅನ್ಕರೆ ಪ್ರಚಾರ ಮಾಡಿಕೆ ನಮಗೆ ಅನ್ಕರ್ರೆ ಒಂದು ಸರ್ಕಾರದಿಂದ ಏನೇ ಒಂದು ಸೌಲಭ್ಯ ಸರಿಯಾದ ಸೌಲಭ್ಯಗಳು ಸಿಕ್ಕರು ತಮ್ಮ ಮುಖಾಂತರ ನಮ್ಗೆ ಏನೋ ಅತಿ ಹೆಚ್ಚಿನಾಗಿ ಸಿಗಲಿ ಅಂಥೇಳಿ ತಮ್ಮಲ್ಲಿ ಹೇಳ್ತಾ ನಾ ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದರು ನಮ್ಮ ಸಮಾಜದ ಗುಡಿ ಅನ್ಕರೇ ಅವರು ಆಗ್ಯದ ಅವ್ರ ಅನ್ಕರೆ ಇನ್ನೊಂದು ಕೆಲಸನೂ ಅವ್ರು ಓಡಾಡಿಕಿಸಿ ಮಾಡ್ಯಾರ ಪಾಪ ಅದೇನಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಂದು ಅನ್ಕರೆ ಎರಡು ಎಕರೆ ಜಾಗ ಮಂಗಳವಾರ ಸಲಹೆ ಕೇಳ್ಯಾರ ಅದಕ್ಕೆ ಅದು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀವು ಎಲ್ಲರೂ ಅನ್ಕರೆ ಮಾಧ್ಯಮ ಮಾಡಿ ಕೇಸಿ ಆ ಕೆಲಸ ಅನ್ಕರ್ರೆ ನಮ್ಮ ಈ ಈಗಿನ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಅಲ್ಲಿ ನಮ್ಮ ಕಾರ್ಯಾಧ್ಯಕ್ಷರ ಕೆಲಸ ಕಾರ್ಯ ಸಿಗ ಸಿಗುವಂಥ ಕೆಲಸ ತಾವೆಲ್ಲರೂ ಸೇರ್ಕರಿಸಿ ಮಾಡಬೇಕಂತೇಳಿ ಒಂದೆರಡು ಮಾತು ಈಗಾಗಲೇ ನನಗೆ ನಮ್ಮ ಸಮಾಜದ ಸವಿತಾನಂದ ಗುರುಗಳಾದಂಥ ಗುರುಗಳು ನಮಗೆ ಜಿಲ್ಲಾ ಅಧ್ಯಕ್ಷರಾಗಿ ಸ್ವೇತಾ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಮೊದಲು ನಮ್ಮ ಆನಂದ್ ವಾರಿಕೂರಿದ್ದರು ಅವರು ಕೂಡ ಅವ್ರೂರ ಕೆಲಸ ಮಾಡ್ಯಾರ ಹಾಗಾಗಿ ತಮ್ಮ ಸನೆಯ ಸಹಕಾರ ಹಾಗೂ ನಮ್ದು ಯಾವುದೇ ಒಂದು ಮನವಿ ಇದ್ರು ತಾವೆಲ್ಲರೂ ತಮಗೆ ತಂದು ಕೊಟ್ಟು ಜರ ರಾಜ್ಯದ ಮಟ್ಟತನ ತನ್ನ ಕೆಲಸ ಮಾಡಿ ಅಂತೇಳಿ ನಾನು ಒಂದೆರಡು ಹೇಳಿ ನನ್ನ ಹೆಸರು ಶಂಕರ್ ಎಸ್ ಕಾಳ್ನೂರ ನಾನು ಸ್ವೇತಾ ಸಮಾಜದ ಜಿಲ್ಲಾ ಅಧ್ಯಕ್ಷ